Happy birthday to you. Happy birthday to you. Happy birthday, Kiran. Happy birthday to you.
ಇಟ್ಕೋ.
How are you? ನಾನಂತೂ ಸಖತ್ತಾಗಿದ್ದೀನಿ ಬ್ರೋ, ನೀವಂತೂ ಸಖತ್ತಾಗಿದ್ದೀನಿ ಬ್ರೋ. ನೋಡಿಲ್ಲ.
ಎಲ್ಲಕ್ಕಿಂತ ಖುಷಿಯಾಗಿದೆ ಏನಂದರೆ ನಮ್ಮ ಅಣ್ಣವ್ರ ಸಾಂಗ್ ಕೇಳಿದ್ದು, ಅದಂತೂ ಭಾಳ ಖುಷಿ.
ಹೌದು.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು, ತುಂಬಿರಲಿ ಹರುಷವು ಪ್ರತಿ ವರುಷವು ಪ್ರತಿ ನಿಮಿಷವು, ಜೊತೆಗಿರುವೆನು ಎಂದಿಗೂ ನಿನ್ನೊಂದಿಗೆ ಎಂದೆಂದಿಗೂ.
ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಇವತ್ತು ಸ್ಪೆಷಲ್? ಇವತ್ತು ಸ್ಪೆಷಲ್ ಬಂದು ಕಿರಣ್ ಅವ್ರ ಜನ್ಮದಿನ, ಕಿರಣ್ ಅವ್ರ ಬರ್ಡೇ. ಸೊ ನೀವು ಅಂದ್ಕೊಂತಿರ್ಬೋದು ಎಲ್ಲಿ ಕಿರಣ್ ಕಾಣಿಸ್ತಿಲ್ಲ ಅಂತ. ಅವ್ರು ಇನ್ನೊಂದು 5 ಮಿನಿಟ್ಸಲ್ಲಿ ಬರ್ತಾರೆ. ಸೊ ರೆಡಿ ಆಗ್ತಿದ್ದಾರೆ. ಸೊ ಹೊಸ ಔಟ್ಫಿಟಲ್ಲಿ ಬರ್ತಿದ್ದಾರೆ. ಸೊ ನೋಡೋಣ ಅವ್ರ ಔಟ್ಫಿಟ್ ಹೇಗಿದೆ, ಹೇಗೆ ಕಾಣ್ತಿದ್ದಾರೆ ಅಂತ. Come on. So Kiran, happy birthday.
Thank you.
So ನೋಡಿ, ನಮ್ಮ ಬರ್ಡೇ ಬಾಯ್ ಬಂದರು.
ಇನ್ನೂ ಏನೂ ರೆಡಿ ಆಗಿಲ್ಲ, ಈಗ ಜಸ್ಟ್ ಫ್ರೆಶ್ ಅಪ್ ಆಯಿತು. ಸೊ ಅಮ್ಮು ಹೊಸದು ಡ್ರೆಸ್ ಕೊಡ್ಸಿದ್ದಾಳೆ.
ಸೊ 2 ಔಟ್ಫಿಟ್ಸ್ ರೆಡಿ ಇದೆ. ಇವಾಗ ಯಾವ ಔಟ್ಫಿಟ್ ಹಾಕೊಂತ ಅನ್ನೋದು ಇನ್ನೂ ಪ್ಲ್ಯಾನ್ ಇಲ್ಲ. ಸೊ ನೋಡೋಣ ಬನ್ನಿ ಯಾವ ಔಟ್ಫಿಟ್ ಸೆಲೆಕ್ಟ್ ಮಾಡ್ತಾರೆ ಅಂತ.
ಅಂದರೆ ಈ ಸಲ ರೆಗ್ಯುಲರ್ ಆಗಿ ಪ್ರತಿ ವರ್ಷಕ್ಕೂ ಫಾರ್ಮಲ್ಸ್ ಆಗ್ತಿದೆ, ಇಲ್ಲ ಅಂದರೆ ನಾರ್ಮಲ್ ಆಗಿ ಜೀನ್ಸ್ ಆಗ್ತಿದೆ. ಸೊ ಅಮ್ಮು ಈ ಸಲ ಡಿಫ್ರೆಂಟಾಗಿ ಒಂದು ಕಾಸ್ಟ್ಯೂಮ್ ರೆಡಿ ಮಾಡಿದ್ದಾಳೆ, ಇನ್ ಸೆನ್ಸ್ ಪರ್ಚೇಸ್ ಮಾಡಿದ್ದಾಳೆ. ಸೊ ನಿಮಗೆ ತೋರಿಸ್ತೀನಿ ನೋಡಿ, ಅದು ಹೆಂಗೆ ಕಾಣುತ್ತೆ ಅಂತ ನನಗೂ ಗೊತ್ತಿಲ್ಲ, ನೀವು ಆಮೇಲೆ ಹೇಳಿ ನನಗೆ ಹೆಂಗೆ ಕಾಣುತ್ತೆ ಅಂತ. ಸೊ ಅದು ಬಂದು, ಸೊ ಒಂದು ಕಾಸ್ಟ್ಯೂಮ್ ಬಂದು ಇದು. ಸೊ ಒಳಗಡೆ ಒಂದು ಟೀ ಶರ್ಟ್ ಇದೆ. ಸೊ ಆಮೇಲೆ ಅದ್ರ ಮೇಲ್ಗಡೆ ಒಂದು ಬ್ಲ್ಯಾಕ್ ಶರ್ಟ್ ಇದೆ. ಆಮೇಲೆ ಇಲ್ಲಿ ನೋಡ್ಬೋದು ಬ್ಯಾಗಿ ಪ್ಯಾಂಟ್, ಇದೇನೋ ಬ್ಯಾಗಿ ಪ್ಯಾಂಟ್ ಅಂತ ತಂದಿದ್ದಾಳೆ. ಅದು ಹೆಂಗೆ ಕಾಣುತ್ತೆ ಆ್ಯಕ್ಚುಲಿ ಔಟ್ಲುಕ್ ನನಗೆ ಗೊತ್ತಿಲ್ಲ. ಸೊ
ಆ್ಯಕ್ಚುಲಿ ಕಿರಣ್ ಯಾವತ್ತೂ ಈ ಔಟ್ಫಿಟ್ ಟ್ರೈ ಮಾಡಿರಲಿಲ್ಲ, ಜಸ್ಟ್ ಜೀನ್ಸ್, ಜಾಗರ್ಸ್, ಫಾರ್ಮಲ್ಸ್ ಇದೆ ಜಾಸ್ತಿ ಔಟ್ಫಿಟ್ ಹಾಕೊಂತಿದ್ದು.
ಮಾಡಿಲ್ಲ. ಮಾಡ್ತಿದ್ದೆ. ಸೊ ಇವತ್ತು ಇದನ್ನ ಟ್ರೈ ಮಾಡೋಣ.
ಸೊ ಇದೊಂದು ಹೊಸ
ನಮ್ಮ ಜನಾರ್ದನ್ನ ನಮ್ಮ ಜಾನಿ ನನ್ನ ಬಾಮ ಇದ್ದ ಸಾರಾ ಅದು ಕೊಡ್ಸಿದ್ದಾನೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನಮ್ಮ ಜಾನಿ ನನ್ನ ಬಾಮ ಇದ್ದ ಸಾರಾ ಅದು ಕೊಡ್ಸಿದ್ದಾನೆ. ಸೊ ಝಾರಾ ಒಂದು ಟಿ ಶರ್ಟ್ ಕೊಡ್ಸಿದ್ದಾನೆ. ಸೊ ಇದನ್ನು try ಮಾಡೋಣ.
T shirt in sense sweat shirt, T shirt.
Sweat shirt ಸ್ವಲ್ಪ ಕೈಂಡ್ ಆಫ್ ಡಿಫ್ರೆಂಟ್ ಆಗಿದೆ. ಸ್ವೆಟ್ ಶರ್ಟು ಅನ್ನೋಕ್ಕಾಗಲ್ಲ, ಶರ್ಟು ಅನ್ನೋಕ್ಕಾಗಲ್ಲ, it's kind of ಎರಡು ಮಧ್ಯದಲ್ಲಿದೆ.
ಆ್ಯಕ್ಚುಲಿ ಸಮ್ಮರ್ಗೆ ಬೆಸ್ಟ್ ಅಂತ ಹೇಳ್ಬೋದು.
ಸೊ ನೋಡೋಣ, ಇನ್ನೊಂದು 5-10 ಮಿನಿಟ್ಸಲ್ಲಿ ರೆಡಿಯಾಗಿ ಬರ್ತೀನಿ, ನೋಡೋಣ ಹೆಂಗಿರುತ್ತೆ ಅಂತ.
ಸೊ ನೋಡೋಣ ಯಾವ ಔಟ್ಫಿಟ್ ಹಾಕ್ಕೊಂತಾರೆ ಅಂತ. ಸೊ ನೋಡಿ ಕಿರಣ್ ಅವ್ರ ಲುಕ್.
ಚೆನ್ನಾಗಿದ್ಯಾ?
ಸೊ ಈ ಲುಕ್ ಆ್ಯಕ್ಚುಲಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ.
ಟ್ರೈ ಮಾಡಿಲ್ಲ. ಈ ಶೂಸ್ ಬಂದು ನನ್ನ ತಂಗಿ ಕೊಡ್ಸಿರೋದು, ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂತ. ಚೆನ್ನಾಗಿದೆ ಅಂದ್ಕೊಂಡು.
ಸೊ ಶೂಸ್ ಗಿಫ್ಟ್ ಬಂದು ಸಂಗೀತದು, ಕಿರಣ್ ಅವ್ರ ತಂಗಿದ್ದು ಗಿಫ್ಟ್ ಇದು.
ಡ್ರೆಸ್ ಬಂದು ಆಬ್ವಿಯಸ್ಲಿ ತೇಜು ಅವ್ರು ಕೊಡ್ಸಿರೋದು ಇವತ್ತು. ಸೊ ಹೊಸದಾಗಿ ಹೊಸ ಟ್ರೆಂಡ್ ಒಂದು, I mean like running trend ಅಂತೆ ಇದು, ಏನಂತೆ ಅಂತೇನು ರನ್ನಿಂಗ್ ಟ್ರೆಂಡ್ ಇದೆ ಆ್ಯಕ್ಚುಲಿ. ಸೊ ಅಮ್ಮು ನೀನು ಟ್ರೈ ಮಾಡಿ ಈ ಸಲ ಅಂತ ಹೇಳಿದ್ರು. ಸೊ ಹಾಕಿದ್ದೀನಿ, ಹೇಗಿದೆ?
ಸೊ ಇಷ್ಟ ಆಯ್ತಾ ಕಿರಣ್?
ಚೆನ್ನಾಗಿದೆ, ಹೊಸದಾಗಿದೆ, ಡಿಫ್ರೆಂಟ್ ಆಗಿದೆ. ಹೇಗಿದೆ ಅಂತ ದಯವಿಟ್ಟು ಕಮೆಂಟಲ್ಲಿ ಹೇಳಿ.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸೊ ಬನ್ನಿ, ಈಗ ನೆಕ್ಸ್ಟ್ ಪ್ಲಾನ್ ಏನೋ ಇಟ್ಕೊಂಡಿದ್ದಾಳೆ, ಅದೇನೇನೋ ಅಂತ ನೋಡೋಣ. ನೀವು ಬನ್ನಿ, ನಾವು ಹೋಗೋಣ, ನಡೀರಿ. ಸೊ ಇದು ನಮ್ಮಿಬ್ಬರ ಔಟ್ಫಿಟ್
ಸೊ ನಮ್ಮಿಬ್ರು ಲುಕ್ ಬಂದು ಇದು ಔಟ್ಫಿಟ್ ಇವತ್ತು.
ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಅಮ್ಮು ಏನೇನೋ ಪ್ಲ್ಯಾನ್ಸ್ ಏನೇನೋ ಇಟ್ಕೊಂಡಿದ್ದಾಳೆ. ಸೊ ಬನ್ನಿ ನೋಡೋಣ ಏನು ಅಂತ, ಏನೇನೋ ಸರ್ಪ್ರೈಸಸ್ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಏನು ಸರ್ಪ್ರೈಸು ಹೆಂಗಿರುತ್ತೆ ನೋಡೋಣ.
ಬನ್ನಿ.
Thank you, thank you so much.
Stay happy.
ಆಮೇಲೆ
Stay happy with me.
Okay, thank you. Chocolate ತಿಂತೀಯಾ? Good boy. And by the way, ಬಬ್ಲುದು outfit ಚೆನ್ನಾಗಿದ್ಯಾ? ಇದ್ಯಾವುದೋ ಟೋನ್ ಜೀನ್ಸ್ ಎಲ್ಲ ಹಾಕೊಂಡವನೆ ನನ್ನ ಜೊತೆ ಇವತ್ತು. ನಾನು ಡಿಫ್ರೆಂಟ್ ಆಗಿರ್ತೀನಿ ಅಂದ್ಬಿಟ್ಟು ನೋಡಿ. ಚೆನ್ನಾಗಿದೆ ಬಬ್ಲು ಡ್ರೆಸ್ಸು. Say hi. ಬನ್ನಿ ಹೋಗೋಣ ಈಗ. ಎಲ್ಲಾದ್ರಲ್ಲೂ ಹೇಳ್ತೀನಿ, ಇವಾಗೂ ಹೇಳ್ತಾ ಇದ್ದೀನಿ. ಬನ್ನಿ, ಅಮ್ಮ ಏನೋ ಸರ್ಪ್ರೈಸ್ ಕೊಡ್ತಾ ಇದ್ದಾಳೆ, ಹೋಗೋಣ
Hakuna Matata.
ಬನ್ರಿ.
So friends, finally destination reach ಆಗಿದ್ದೀವಿ. ಸೊ ಎಲ್ಲಿದೆ ಶೋಭಮ್ಮ?
ಹಕುನಾ ಮಟಾಟಾದಲ್ಲಿ ಇದ್ದೀವಿ.
ಅಕುನಾ ಮಟಾಟ ರೆಸ್ಟೋರೆಂಟಲ್ಲಿ ಇದ್ದೀವಿ.
ರೆಸ್ಟೋರೆಂಟ್.
ಸೊ ನೋಡಿ, ನಿಮ್ಗೆಲ್ಲರಿಗೂ ಈ ಪ್ಲೇಸ್ ಗೊತ್ತಿರುತ್ತೆ.
ತುಂಬ ಪೀಸಾಗಿದೆ ವೆದರ್. ಸೊ ಬನ್ನಿ ಒಳಗೋಗಿ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ.
ಮಳೆ ಬರೋ ಹಾಗೆ, ಮೋಸ್ಟ್ಲಿ ಮಳೆ ಬರೋ ಹಾಗೆ
ಮಳೆ ಬರೋಗಿದೆ.
ಬರೋ ಹಾಗಿದೆ. ಕೂಲಾಗಿದೆ ವೆದರ್ ಎಲ್ಲ ಚೆನ್ನಾಗಿದೆ.
ಮಳೆ ಬಂದರೆ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ ಈಗ.
ತುಂಬ ಖುಷಿ ಆಗುತ್ತೆ.
ಸೊ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಫ್ರೆಂಡ್ಸ್ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಒಳಿಸೆಟ್ ಹಕ್ಕುನ ಮಟಾಟಕ್ಕೆ ಬಂದಿದ್ದಾಳೆ, ಕರ್ಕೊಂಬಂದಿದ್ದಾಳೆ.
ಆ್ಯಕ್ಚುಲಿ ಕಿರಣ್ ಇನ್ನೂ ವಿಸಿಟ್ ಮಾಡಿಲ್ಲ ಈ ಪ್ಲೇಸ್ಗೆ. ಸೊ ಅದಕ್ಕೆ ಈ ಪ್ಲೇಸ್ ಸೆಟ್ ಮಾಡಿ ಹಕುನ ಮಟಾಟಕ್ಕೆ ಬಂದಿದ್ದೀವಿ ಫೈನಲಿ ಫ್ಯಾಮ್ಲಿ ಜೊತೆ. ಸೊ ಫ್ಯಾಮ್ಲಿ ಎಲ್ಲರೂ ಕೂತಿದ್ದೀವಿ ಈಗ. ತೋರಿಸ್ತೀವಿ ಫ್ಯಾಮ್ಲಿ ಎಲ್ಲರೂ ಹಾಯ್ ಹೇಳಿ. ಇಲ್ಲಿ ನಮ್ಮ ಚೋಟು ಇಲ್ಲಿದ್ದಾನೆ. Say hi Bablu.
So ನೋಡೋಣ ಇಲ್ಲಿ ಅಮ್ಮು ಏನೇನು ಮಾಡ್ತಾಳೋ, ಏನೇನೋ ಸರ್ಪ್ರೈಸಸ್ ಇಟ್ಟಿದ್ದಾಳಂತೆ, ಏನೇನಂತ ಗೊತ್ತಿಲ್ಲ.
ಸರ್ಪ್ರೈಸಸ್ ಅಂದರೆ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ. ಸೊ ಸಿಂಪಲ್ ಆಗಿ ಏನು ಮಾಡೋಣ ಬರ್ಡೇನ.
ಅಷ್ಟೇ, That's it. ಬನ್ನಿ ಏನೇನಾಗುತ್ತೆ ಏನೇನಾಗಲ್ಲ ನೋಡೋಣ.
How are you? ನಾನಂತೂ ಸಖತ್ತಾಗಿದ್ದೀನಿ ಬ್ರೋ, ನೀವಂತೂ ಸಖತ್ತಾಗಿದ್ದೀನಿ ಬ್ರೋ. ನೋಡಿಲ್ಲ.
ಫ್ರೆಂಡ್ಸ್, ಅಮ್ಮು ಸಿಕ್ಕಾಪಟ್ಟೆ ವೆರೈಟೀಸ್ ಆರ್ಡ್ರ್ ಮಾಡಿದ್ದಾಳೆ ಇವತ್ತು. ಏನೇನೋ ಮಾಡಿಬಿಟ್ಟಿದ್ದಾಳೆ.
ಮಾಕ್ಟೇಲ್ಸ್ ಆರ್ಡರ್ ಮಾಡಿದ್ದೀವಿ ಆ್ಯಂಡ್ then ಪನ್ನೀರ್ ಒಂದು ಸ್ಟಾರ್ಟರ್ ಬಂದಿದೆ.
mocktails ಒಂದು ಆರ್ಡ್ರ್ ಮಾಡಿದ್ದಾಳೆ. ಹೌದು,
ಸೊ ನೋಡೋಣ ಹೇಗಿದೆ, will try.
ಏನೇನೋ ಸಿಕ್ಕಾಪಟ್ಟೆ ಆರ್ಡ್ರ್ ಮಾಡಿಬಿಟ್ಟವಳೆ. ಯಾವುದೇದು ಅಂತ ಎಕ್ಸಾಕ್ಟಾಗಿ ಏನು ಅಂತ ಗೊತ್ತಿಲ್ಲ. ಕೆಳಗಡೆ ಕ್ಯಾಪ್ಷನಲ್ಲಿ ಅದಾದ್ರ ಹೆಸರು ಹಾಕಿರ್ತೀನಿ, ನೋಡ್ಕೊಳ್ರಿ.
ಅಷ್ಟೇ.
ಬನ್ನಿರಿ ಇವಾಗ ತೋರಿಸ್ತೀನಿ ಏನೇನು ಅಂತ.
ಫ್ರೂಟ್ ಪಂಚ್ ಆ್ಯಂಡ್ then ಇದು virgin mojito watermelon and then ಅದು ವೈಟ್ ಹಾರ್ಸ್
ಇದು ನೋಡಿ ವೈಟ್ ಹಾರ್ಸ್ ಅಂತೆ, ಪೈನಾಪಲ್ ಬೇರೆ ಇಟ್ಟವ್ರೆ ಮೇಲೆ, ಅದನ್ನು ಬೀಳ್ಸ್ಬಿಟ್ಲು.
ಆ್ಯಂಡ್ then ಇದು ಬಂದು ಏನೋ ಹೇಳಿದ್ರು, ಏನೋ ಸ್ಪೆಷಲ್ ಡ್ರಿಂಕ್ ಅಂತ.
ಹಾಂ, ಸ್ಪೆಷಲ್ ಡ್ರಿಂಕು ಇದು.
ಸೊ ಅದು ಬಂದು ಅವ್ರದ್ದು ಬಂದು ಓರಿಯೋ ಶೇಕ್ ಮಾಮೂಲಿ.
ಓರಿಯೋ ಶೇಕ್,
ಹಾಂ, ಇದೇನು ಬಬ್ಲು?
ಓರಿಯೋ ಶೇಕ್ ಸಖತ್ತಾಗಿರುತ್ತೆ.
ಹಾಂ, ಓರಿಯೋ ಶೇಕ್ ಅಂತೆ. ಆಮೇಲೆ ಇದು ಪನ್ನೀರ್ ಚಿಲ್ಲಿ ಒಂದು ಆರ್ಡ್ರ್ ಮಾಡಿದ್ದಾಳೆ,
ಎಸ್, ನಂದು ಬಂದು honey dew.
ಹನಿ
ಹನಿ ಡ್ಯೂ.
Yes,
ನಂದು ಜಾಸ್ತಿ ಚೆನ್ನಾಗಿರೋದು.
ಅಮ್ಮು ಏನಿದು ಪನ್ನೀರ್ ಚಿಲ್ಲಿ ಆರ್ಡ್ರ್ ಮಾಡಿದ್ದಾಳೆ. ಸೊ ನೋಡೋಣ ಹೆಂಗಿದೆ ಅಂತ.
ಆ್ಯಕ್ಚುಲಿ ಚೆನ್ನಾಗಿದೆ.
ಸಾಕ ಇಷ್ಟೊಂದು ತೋರಿಸು.
ಪನ್ನೀರ್ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ, ಸೂಪರ್ ಆಗಿದೆ, ಫ್ರೆಶ್ ಅನ್ನಿಸ್ತು.
ಏನು ಮುಸುರ್ತಾರೆ.
ಎಲ್ಲಮ್ಮು
ಹೌದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಇನ್ನೊಂದು ಅಮ್ಮು ಬಿಸಿ ಬಿಸಿ ಸ್ಪ್ರಿಂಗ್ ರೋಲ್ ಅಂತ ಆರ್ಡರ್ ಮಾಡಿದ್ದಾಳೆ. ಸೊ ಸಿಕ್ಕಾಪಟ್ಟೆ ಬಿಸಿ ಇದೆ.
ಹೇಗಿದೆ ಹೇಳು ಕಿರಣ್? ಕೇರ್ಫುಲ್.
ಆ್ಯಕ್ಚುಲಿ ಇದು ಪನ್ನೀರ್ ಸ್ಟಫಿಂಗೆ ಪ್ಲಸ್ ಸ್ವಲ್ಪ ಬೇರೆ ತರಕಾರಿಗಳು ಮಿಕ್ಸ್ ಇದೆ. ಚೆನ್ನಾಗಿದೆ,
ಬೇರೆ ವೆಜಿಟೇಬಲ್ಸ್ ಆ್ಯಡ್ ಆನ್ ಆಗಿದೆ.
ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ಟ್ರೈ ಮಾಡಿರಿ ನೀವು ಹಕುನ ಮಟಾಟ ಅಲ್ಲಿ. ಚೆನ್ನಾಗಿದೆ.
ಬಬ್ಲು, ಹೆಂಗಿದೆ ಫುಡ್ಡು? ಹೇಳು, ಹೇಗಿದೆ ಫುಡ್? ಸೂಪರಾಗಿದೆಯಾ? ಸೊ ಸಂತೋಷ್ ಪನ್ನೀರ್ನ ಎಂಜಾಯ್ ಮಾಡ್ತೀರ. Actually is a paneer lover.
ಬರೀ ಇಂಥದೆಯಾ?
ಸೊ ಎಂಜಾಯ್ ಮಾಡ್ತಿದ್ದಾನೆ. ಆ್ಯಂಡ್ ಅಮ್ಮ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ. ಆ್ಯಕ್ಚುಲಿ ಅವರು ಫಾಸ್ಟಿಂಗ್ ಮಾಡ್ತಿದ್ದಾರೆ, ಮಂಡೇ ಅಲ್ವಾ. ಸೊ 6 o'clockವರೆಗೂ ಏನೂ ತಿನ್ನಲ್ಲ. So she is waiting for 6, ಆಮೇಲೆ ಫಾಸ್ಟಿಂಗ್ ಎಂಡ್ ಮಾಡಿ ಶಿಲ್ ಸ್ಟಾರ್ಟ್. ಆ್ಯಂಡ್ ಅಮ್ಮ, ಹೆಂಗಿದೆ ಫುಡ್? ಚೆನ್ನಾಗಿದೆಯಾ? ಹಾಂ, ಓಕೆ. ಸೊ ಫ್ರೆಂಡ್ಸ್, ಫೈನಲಿ ಅಮ್ಮ ಫಾಸ್ಟಿಂಗ್ನ ಎಂಡ್ ಮಾಡ್ತಿದ್ದಾರೆ ವಿತ್ ಕರ್ಡ್.
ಸಕ್ಕರೆ.
ಅವ್ರು ಶುಗರ್ ಬೇಕಂತೆ, ಸೊ ಶುಗರ್ ಆರ್ಡ್ರ್ ಮಾಡಬೇಕು. ಫೈನಲಿ ಸಕ್ಕರೆ ಬಂತು. ಅಮ್ಮ ಫಾಸ್ಟಿಂಗ್ ಎಂಡ್ ಮಾಡ್ತಿದ್ದಾರೆ.
ಖಾರ ತಿನ್ನಬಾರ್ದು.
ಫಾಸ್ಟಿಂಗ್ ಮಾಡೋರು ಡೈರೆಕ್ಟಾಗಿ ಸ್ಪೈಸಿ ತಿನ್ನಬಾರ್ದು. ಸೊ ಅಮ್ಮ ಕರ್ಡು ಮತ್ತು ಶುಗರ್ನ ತಿಂದು ಫಾಸ್ಟಿಂಗ್ನ ಮುಗಿಸಿ ಆಮೇಲೆ ನೆಕ್ಸ್ಟು ಸ್ಟಾರ್ಟ್ ಮಾಡ್ತಾರೆ. ಮುಗೀತಾ ಅಮ್ಮ ಉಪವಾಸ? ಸೊ ನೀವು ಒಂಚೂರು ಫುಡ್ ತಿಂದ್ಬಿಟ್ರೆ ನಮಗೂ ಬೇಗ ಸಮಾಧಾನ ಆಗುತ್ತೆ. ಡನ್. ಸೊ ಫ್ರೆಂಡ್ಸ್ ನೋಡಿ, ಕಿರಣ್ ಅವ್ರದ್ದು ಸ್ಪೆಷಲ್ ಸಮ್ಮರ್ ಡ್ರಿಂಕ್ ಬಂತು, watermelon juice. Okay, it's a mocktail.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
Taste ಹಾಂ, ಟ್ರೈ ಮಾಡು. Special mocktail on your special day.
Congratulation brother, congratulation.
ಹೆಂಗಿದೆ?
ನೈಸ್, ಟ್ರೈ ಮಾಡಿ.
ಚೆನ್ನಾಗಿದೆಯಾ? ಸೊ ಈಗ ಬಬ್ಲು ಟ್ರೈ ಮಾಡ್ತಿದ್ದಾನೆ.
It's a fresh drink, refreshment ಆಗುತ್ತೆ. ಟ್ರೈ ಮಾಡಿ.
ಹೆಂಗಿದೆ ಬಬ್ಲು?
ಚೆನ್ನಾಗಿದೆ.
ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಸೂಪರ್ ಆಗಿದೆ. This is watermelon chocolate.
What?
Watermelon chocolate.
Chocolate, okay.
ನಾನಿಕ್ಕಿರೋ ಹೆಸರು ಅದು.
इतने तेजस्वी लोग हैं हमारे पास।
ಇದು ನೋಡ್ಬೋದು, ಸ್ಟಫ್ಡ್ ಮಶ್ರೂಮ್ ಅಂತ. ಇದು ನೋಡೋಣ ಹೆಂಗಿದೆ ಅಂತ ನೋಡಿ.
Stuffed mushroom.
Stuffed mushroom ಅಂತ. Will try this. Same non ವೆಜ್ಜಲ್ಲಿ ತಿಂದರೆ ಚಿಕನ್ ಅಂತಾರೆ, ವೆಜ್ಜಲ್ಲಿ ತಿಂದರೆ ಮಶ್ರೂಮ್ ಅಂತಾರೆ.
Mushroom.
ಪಕ್ಕಾ ಬಾರ್ಬಿಕ್ಯೂ ಸ್ಟೈಲು. ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಓ ಎಸ್, ನೀನು ಟ್ರೈ ಮಾಡು ಒಂದ್ಸಲಿ.
I try.
ಚೆನ್ನಾಗಿದೆಯಾ?
ಅಮ್ಮ, ಹೆಂಗಿದೆ ಸ್ಟಫ್ ಮಶ್ರೂಮ್? ಟ್ರೈ ಮಾಡಿ.
ನಾವು ನಾನ್ ವೆಜ್ಜರ್ ಅಂತಲ್ಲ, ವೆಜ್ಜರು. ತಿಂದ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಇನ್ನು ಒಳಗಡೆ ಎಲ್ಲ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿದ್ದಾರೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇದೇನು ಸಂತೋಷ್ ಆರ್ಡರ್ ಮಾಡಿರೋದು ಅಕ್ಕೈ ನೂಡಲ್ಸ್ ಅಂತೆ. ಹೇಗಿದೆಯೋ?
ಚೆನ್ನಾಗಿದೆ.
ಹಾಂ, ಏನು ನೂಡಲ್ಸ್ ಇದು?
ಅಕ್ಕಾಯಿ ನೂಡಲ್ಸ್.
ಅಕ್ಕೈ ನೂಡಲ್ಸ್.
ಯಾಕೆ ತೆಂಗಿನ ನೂಡಲ್ಸ್ ಇಲ್ವಾ?
ಇಲ್ಲಿ
ನಾನು ಸಾಸಲ್ಲಿ ಇಟ್ಬಿಟ್ಟು ತಿನ್ಬಿಡ್ತೀನಿ.
ನಂಗಂತೂ ಇಷ್ಟ ಆಗಿಲ್ಲ.
ಬಾಯ್ ಬಾಯ್, ಗುಡ್ ಬೈ.
ಚಟ್ನಿ, ಸೋಯಾ ಸಾಸ್ ಅದ್ಕೊಳ್ಳಿ.
That is not chutney,
ಇನ್ನೇನು? Okay, some mixture ಏನೋ ಗೊತ್ತಿಲ್ಲ ನಮಗೆ.
that is chilli sauce.
ಇದು ಏನೋ ಗೊತ್ತಿಲ್ಲ actually.
Chilli sauce,
Soya sauce.
soya sauce, vinegar ಇದು ಸಪ್ರೇಟಾಗಿ ಕೊಟ್ಟಿರ್ತಾರೆ. ಇದು ಮೂರೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಹಾಕೊಂಡು ಸಪ್ರೇಟಾಗಿ ನೀವೇ ತಿನ್ನಬೇಕು, ಕರೆಕ್ಟನಾ?
ಇದು ಆ್ಯಕ್ಚುಲಿ ಒಂದು ಟ್ರೆಡಿಷನ್ನು, ಅದಕ್ಕೆ
ಹಾಂ, ಅದೇ ನೋಡಿರಿ, ನೀವು ಎಲ್ಲಾದರೂ ಹೋದಾಗ ಅಕ್ಕಾಯಿ ನೂಡಲ್ಸ್ನ ಟ್ರೈ ಮಾಡಿ.
Chilli vinegar.
ಚೆನ್ನಾಗಿರುತ್ತೆ ಒಂಥರ.
ಓಕೆ,
ಇಲ್ಲಿ ನೋಡಿ, ನಮ್ಮ ಚಿಕ್ಕತ್ತೆ ಜೀರ್ಣ ಆಗಲಿ ಅಂತ ಕಂಬ ಸುತ್ತಿದ್ದಾರೆ.
ಫಸ್ಟ್ ನಾನು ಬರೀ ಇದೇ ಟ್ರೈ ಮಾಡ್ತೀನಿ.
ಹಳ್ಳಿ ಕಡೆ, ನಮ್ದು ಹಳ್ಳಿ ಕಡೆ ಆ್ಯಕ್ಚುಲಿ ಕಂಬ ಸುತ್ತಾ ಇದ್ವಿ ನಾವು ಮನೆಗಳಲ್ಲಿ. ಇವಾಗ ಬಂದಿರೋ ಹೋಟೆಲ್ ಸುತ್ತಾವ್ರ ಅಷ್ಟೇ.
ಹಾಂ, ಅಷ್ಟೇ. ನೋಡಿ, ಕಂಬ ಜೊತೆ ಆಟ ಆಡ್ತಿದ್ದಾರೆ.
Birthday to you, happy birthday, happy birthday, happy birthday to you.
ತಿನ್ನು ಫಸ್ಟ್ ನೀನು. Thank you.
ಹೌದಾ?
Happy birthday.
ಇರ್ಲಿ ಬಿಡು, ಕಮ್ಸಂತು. ಚೆನ್ನಾಗಿದೆಯಾ?
How's the cake, Kiran?
Nice, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸ್ವಲ್ಪ ತಗೋ. ಹಾಂ, ಸಾಕು ಬಿಡ. ಬಾ. ನಮಗೆ ಗುಡ್.
ಕೇಕ್ ಚೆನ್ನಾಗಿದೆಯಲ್ಲ? ಸೊ ಫ್ರೆಂಡ್ಸ್, ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಕಿರಣ್ ಅವರು ಫುಲ್ ಕೇಕ್ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಚೆನ್ನಾಗಿದೆ, ನೈಸ್.
ಚೆನ್ನಾಗಿದ್ಯಾ ಕೇಕು?
ಎಲ್ಲಕ್ಕಿಂತ ಖುಷಿಯಾಗಿದ್ದೇನೆಂದರೆ ನಮ್ಮ ಅಣ್ಣವ್ರ ಸಾಂಗ್ ಕೇಳಿದ್ದು, ಅದಂತೂ ಭಾಳ ಖುಷಿ.
ಹೌದು, ಬಬ್ಲು ಅಂತೂ ಬರೀ ಕ್ರೀಮೇ ತಿಂತಿದ್ದಾನೆ. ಆ್ಯಕ್ಚುಲಿ ಇವರೇ ಕೇಕ್ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು. Thank you so much, sir.
Friends, finally celebration ಎಲ್ಲ ಮುಗ್ದಿದೆ. ಅಮ್ಮು ಏನೋ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದ್ಲು. It was very good, nice, ಚೆನ್ನಾಗೋಯ್ತು. So hopefully ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಮಾತಾಡೋ ಬರ್ದಲ್ಲಿ ಏನಾದ್ರು ತಪ್ಪು ಅನ್ಸಿದ್ರೆ ಸೊ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ, ಅದನ್ನು ನಾವು ತಿಳ್ಕೊತೀವಿ ಅಂತ ಹೇಳ್ತಾ ಈ ಬರ್ಡೇ ವ್ಲಾಗ್ಸ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ವಿ.
ಸೊ ಇಷ್ಟ ಆಯ್ತಾ ಕಿರಣ್ ಬರ್ಡೇ?
ಚೆನ್ನಾಗಿತ್ತು, ಸಿಂಪಲ್ ಆ್ಯಂಡ್ ಕ್ಯೂಟಾಗಿ.
ಸೊ ನಮ್ಮ ಕೈಲಿ ಆದಷ್ಟು ನಾವು ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ.
ಸಿಂಪಲ್ ಆಗಿ ಕ್ಯೂಟಾಗಿ ಮಾಡಿದ್ಲು.
I hope you like it.
ಇಲ್ಲ, ಚೆನ್ನಾಗಿತ್ತು. Nice, thank you so much. So ಚೆನ್ನಾಗಿತ್ತು.
So once again happy birthday, enjoy.
Thank you. So ನನಗೆ ಈ ಬರ್ಡೇದಲ್ಲಿ, ಈ ವರ್ಷದ ಬರ್ಡೇದಲ್ಲಿ ನನಗೆ ಏನು ಇಷ್ಟ ಆಗಿದ್ದು ಅಂದರೆ ಡ್ರೆಸ್ಸು ಡಿಫ್ರೆಂಟ್ ಆಗಿದೆ. So anyways, thank you so much Ammu. So ಸಿಗೋಣ, ಇದೇ ಥರ ವೀಡಿಯೋಸ್ ಮತ್ತೆ ಸಿಗ್ತಾ ಇರುತ್ತೆ. ಸೊ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸೊ ವ್ಯೂಸ್ ಹೋಗ್ತಾ ಇದೆ ಬಟ್ ಸಬ್ಸ್ಕ್ರೈಬ್ ಬರ್ತಾ ಇಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಇದೇ ಥರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
Bye bye.
ಬಾಯ್
ಎಲ್ಲರೂ ಸೊ ಎಲ್ಲರೂ ಬಾಯ್ ಹೇಳಿ.
ಬಾಯ್.
ಜಾನಿ.